S N R ಹಾಸ್ಪಿಟ್ಲಲ್ಲಿ ಈಗ ಏನು ಜಿಲ್ಲಾ ಶಸ್ತ್ರಚಿಕಿತ್ಸಕರಾಗಿ ಏನು ಜಗದೀಶ್ ಅವರು ಬಂದಿದ್ದಾರೆ, ಅವರು ಬಂದಾಗಿಂದ ಒಂದಲ್ಲ ಒಂದು ಹಗರಣಗಳು ಹೊರಗೆ ಬರ್ತಾ ಇದೆ. ಇತ್ತೀಚೆಗೆ ಒಂದು ವೆಂಟಿಲೇಟರ್ಗಳು ಮುಚ್ಚಿಟ್ಟಿದ್ದಂಥದ್ದು ಪ್ರಕರಣ, ಅದಾದ ನಂತರ ಈ ಸಾಮಾಜಿಕ ಜಾಲತಾಣಗಳಲ್ಲಿ, ಪತ್ರಿಕೆಗಳಲ್ಲಿ ಈ ನರ್ಸಿಂಗ್ ಅಧಿಕಾರಿಗಳ ಗ್ರೇಡ್ ಒನ್ನು, ಗ್ರೇಡ್ ಟು ಇತರ ನರ್ಸಿಂಗ್ ಅವರು ಮತ್ತು ಈ ಡಿ ಗ್ರೂಪ್ ಅವ್ರ ಜೊತೆಯಲ್ಲಿ ಡ್ಯಾನ್ಸ್ಗಳು ಮಾಡೋವಂಥದ್ದು, ಅಲ್ಲಿ ಇದೆಲ್ಲ ಒಂದು ರೀತಿಯಲ್ಲಿ ಜಿಲ್ಲಾ ಶಸ್ತ್ರಚಿಕಿತ್ಸಕರ ವೈಫಲ್ಯ ಕಂಡು ಬ ಕಂಡು ಬರ್ತಾ ಇದೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಮತ್ತು ಅಲ್ಲಿ ಹಲವಾರು ಸಮಸ್ಯೆಗಳಿದೆ. ಈ ಡ್ಯಾನ್ಸ್ಗಳಾಡೋದು, ಈ ಈ ಬ್ಯಾಂಗಲ್ ಬಂಗಾರಿಗಳು ಇದ್ದಾರಲ್ಲ ಇವರು, ಇವರು ಅಲ್ಲಿ ಕರ್ತವ್ಯ ಸಂದರ್ಭದಲ್ಲಿ ಕರ್ತವ್ಯಕ್ಕೆ ಹಾಜರಾಗದೆ ಈ ಗುತ್ತಿಗೆದಾರರ ಮೇಲೆ ಬಿಟ್ಟು ಗುತ್ತಿಗೆದಾರರಿಗೆ ಹಿಂಸೆ ನೀಡ್ತಾ, ಆದರೆ ಅಲ್ಲದ್ರಲ್ಲಿ ಡಿ ಗ್ರೂಪ್ ವರ್ಕರ್ಸು ಮತ್ತು ಇವರಿಗೆಲ್ಲ ಒಂದೊಂದು ವಾರ್ಡ್ಗೆ ಏನಾದರೂ ಹಾಕ್ಬೇಕಂತಂದರೆ ಇಂಥ ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ಹಣನ ಕಮಿಷನ್ ಇದು ಪಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಶಾಸಕರು, ಎಮ್ ಎಲ್ ಸಿಗಳು ಇವರೆಲ್ಲ ಇದ್ದಾರೆ. ಶಾಸಕರು ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತಂದರು. ಆದರೆ ಅವ್ರು ಬಂದಾಗಿಂದನೇ ಎಸ್ ಎನ್ ಆರ್ನ ಎಸ್ ಎನ್ ಆರಲ್ಲಿ ನಡೀತಾ ಇರೋ ಹಗರಣಗಳ ಇವುಗಳನ್ನ ತಡೆಗಟ್ಟೋದಕ್ಕಾಗಲಿಲ್ಲ. ಎಲ್ಲರೂ ವಿಫಲರಾಗಿದ್ದಾರೆ. ಈ ಕೂಡಲೇ ಇವ್ರುಗಳ ವಿರುದ್ಧ ಎಲ್ಲ ಕ್ರಮ ತಗೋಬೇಕು. ಕ್ರಮ ತಗೊಳ್ದಿರ ಇದ್ದರೆ ಇದ್ದ ಪಕ್ಷದಲ್ಲಿ ನಾವು ಅಲ್ಲಿ ಆಸ್ಪತ್ರೆ ಮುಂದೆ ಧರಣಿ ಮಾಡ್ತೀರಿ, ಹಂತ ಹಂತವಾಗಿ ಹೋರಾಟ ನಂಬ್ಕೊಳ್ತೀರಿ. ವಸೂಲಿ ದುಡ್ಡಲ್ಲಿ ಎಂಜಾಯ್ ಮಾಡ್ತಿದ್ರೆ ಸುಮಾರು ಜನಕ್ಕೆ ಅಲ್ಲಿ ಡ್ಯೂಟಿಗಳು ಹಾಕೋದಿಲ್ಲ. ಈ ಲೇಬರ್ ವಾರ್ಡ್ಗೆ ಹಾಕ್ಬೇಕಂತಂದರೆ ಇಂತಿಷ್ಟು, ಮತ್ತು ಇವ್ರಿಗೆ ಸ್ಕ್ಯಾನಿಂಗ್ ರೂಮ್ಗೆ ಹಾಕ್ಬೇಕಂದ್ರೆ ಇಂತಿಷ್ಟು, ಏನಿಲ್ದಿರ ಅಮಾಯಕರು ಈ ಬಡಪಾಯಿಗಳು ಸಿಕ್ಕಿದ್ರೆ ಅವ್ರನ್ನ ಯಾವುದೋ ಒಂದು ಅವರಿಗೆ ಅನಾರೋಗ್ಯ ಇದ್ದರೆ ಕೂಡ ಅವ್ರನ್ನ ಯಾವುದೋ ಕೆ ಬೇಡದಿರೋ ಅವ್ರಿಗೆ ಆರೋಗ್ಯಕ್ಕೆ ತೊಂದರೆ ಆಗುವಂಥ ಜಾಗದಲ್ಲಿ ಕೆಲಸ ಕೊಡೋದು, ಈ ಥರ ಎಲ್ಲ ಇದು ಮಾಡ್ತಾ ಇದ್ದಾರೆ. ಆ ಜಗದೀಶ್ ಡಿ ಎಸ್ ಅವರು ತುಂಬ ಇದಾಗಿದ್ದಾರೆ. ಅವರು ಕಂಡು ಕಾಣ್ದಿರಂಗೆ ಇದು ಅಂದ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಇದ್ರಲ್ಲಿ ಶಾಮೀಲಾಗಿದ್ದಾರೆ ಏನೋ ಅನುಮಾನಗಳು ಮೂಡ್ತಾ ಇದೆ. ಇಲ್ಲ, ಕೆಲವು ನರ್ಸಿಂಗ್ ಹೋಮ್ಗಳೇನು ಮಾಡ್ತಾ ಇರ್ತಾರೆ, ಇಲ್ಲಿ ರಜೆ ಹಾಕ್ತಾರೆ, ಇಲ್ಲಿ ಸಿಗೋದಿಲ್ಲ. ಇಲ್ಲಿರೋ ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಪೇಷಂಟ್ ಹುಡ್ಕೊಂಡೋಗಿ ಅವ್ರು ನರ್ಸಿಂಗ್ ಹೋಮ್ಗಳಲ್ಲಿ ಇದು ಮಾಡ್ತಾ ಇದ್ದಾರೆ. ಜೂನಿಯರ್ ಡಾಕ್ಟರ್ಸ್ ಅಲ್ಲಿ ಕರ್ತವ್ಯದಲ್ಲಿರ್ತಾರೆ. ಸರ್, ಇವರು ಕರ್ತವ್ಯ ನಿರ್ಲಕ್ಷ್ಯ ಇದು ಮಾಡ್ತಾ ಇದ್ದಾರೆ. ಮತ್ತು ಅವರಿಗೆ ಒಂದು ಸರ್ವಿಸ್ ಮೈಂಡ್ ಇಲ್ಲ. ಆ ಇವ್ರ ವಿರುದ್ಧ ಕ್ರಮ ತಗೋಬೇಕು ಮತ್ತು ಇದು ಎಲ್ಲರಿಗೂ ಎಚ್ಚರಿಕೆ ಆಗಬೇಕು. ಎಲ್ಲ ಬಡವರು, ದೀನದಲಿತರು ಇವರೇ ಹೋಗುವಂಥದ್ದು. ಆದರೆ ಅಲ್ಲಿನವರಲ್ಲೂ ಹಿಂಡ್ತಾ ಇದ್ದಾರೆ, ಅವ್ರನ್ನೂ ಹಿಂಡ್ಕೊಂಡು ತಿನ್ನುವಂಥ ಕೆಲಸಗಳು ನಡೀತಾ ಇದೆ. ಅವ್ರು ಸರಿಯಾದ ಸಮಯಕ್ಕೆ ಟ್ರೀಟ್ ಟ್ರೀಟ್ಮೆಂಟ್ ಇದು ಸಿಗಲ್ಲ, ಬೇರೆ ಹಾಸ್ಪಿಟ್ಲ್ಗಳಿಗೆ ಕಳಿಸ್ಕೊಡ್ತಾರೆ, ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ. ಈ ಥರ ಎಲ್ಲ ಇದು ಮಾಡ್ತಾ ಇದ್ದಾರೆ. ಇದನ್ನು ಇವ್ರು ಏನೋ ತ ಇಲ್ಲೇನು ನಾನು ಸಾಚ ಅಂತ ಹೇಳ್ಕೊಳ್ಳೋವಂಥ ರಾಜಕಾರಣಿಗಳು ಯಾರೂ ಇದನ್ನು ಇದು ಮಾಡೋದಕ್ಕೆ ಮುಂದೆ ಬರ್ತಿಲ್ಲ, ಏನು ಇದು ಮಾಡ್ತಿಲ್ಲ. ಸಂಪೂರ್ಣವಾಗಿ ಸರ್ಕಾರನೂ ವಿಫಲವಾಗಿದೆ ಇದರಲ್ಲಿ. ಆರೋಗ್ಯ ಇದು ಇದು ನೋಡೋದಕ್ಕೆ, ಆ, ಆರೋಗ್ಯ ಸೌಲಭ್ಯ ನೀಡೋದಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಮತ್ತು ಎಲ್ಲರಿಗೂ ಎಲ್ಲ ಇ- ಇಲಾಖೆಗಳಲ್ಲಿ ಇದೇ ರೀತಿ ಆಗ್ತಾಯಿದೆ. ದುಡ್ಡು ಕೊಟ್ಟಿದ್ದು ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೋಬೇಕು. ನಾನು ಲಾಸ್ಟ್ ಟೈಮು ಇವರು ಚೀಫ್ ವಿಜಿಲೆನ್ಸ್ ಆಫೀಸರ್ ಬಂದಾಗಲೂ ಇದ್ರ ಬಗ್ಗೆ ಹೇಳಿದ್ದೆ. ನನ್ನ ಬಗ್ಗೆ ನನ್ನ ಹತ್ರ ಲಂಚ ತಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು, ಆ, ಲಂಚ ಕೊಡೋರ್ಗು ಸರ್ಜಿ ಮಾಡಿಲ್ಲ ಅಂತ ಅಂದ್ಬಿಟ್ಟು, ಆಗ ಕೆ ಆರ್ ಶ್ರೀನಿವಾಸನ್ ಅವರಿದ್ದರು. ಅವ್ರು ಬಂದಾಗ ನಾನು ಆ ಸಭೆಯಲ್ಲಿ ಹೇಳಿದ್ದೆ, ಎಲ್ಲ ಸರಿಪಡಿಸ್ತೀನಿ ಅಂತಂದ್ರೆ ಆಮೇಲೆ ಏನು ಸರಿ ಹೋಗಲಿಲ್ಲ, ಏನು ಇದಾಗಲಿಲ್ಲ.